ಕಡಿಮೆ ಸಿಬಿಲ್ ಸ್ಕೋರ್ನಿಂದ ಲೋನ್ ಹಾಗೆ ಕ್ರೆಡಿಟ್ ಕಾರ್ಡ್ ಸಿಗ್ತಾ ಇಲ್ವಾ? ಇನ್ ಮುಂದೆ ನಿಮಗೆ ಆ ಚಿಂತೆನೇ ಬೇಡ. SBM ZET credit card ಬಳಸಿ ಈಸಿಯಾಗಿ 750+ ಪಾಯಿಂಟ್ಸ್ ವರೆಗೆ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ಆರಾಮಾಗಿ ಲೋನ್, ಕ್ರೆಡಿಟ್ ಕಾರ್ಡ್ ಕೂಡ ಸಿಗುತ್ತೆ. ಇದು FD ಆಧಾರಿತ ಕಾರ್ಡ್ ಆಗಿದ್ದು RBI guarantee ಇರುತ್ತೆ. ಹಾಗೆ ಅಪ್ ಟು 7% ಇಂಟ್ರೆಸ್ಟ್ ಕೂಡ ಪಡಿಬಹುದು. ಅದೇ ರೀತಿ UPI ಪೇಮೆಂಟ್ಗೂ ಅವಕಾಶ ಸಿಗುತ್ತೆ. ಸ್ವಿಗ್ಗಿ, ಝೊಮ್ಯಾಟೊ, ಬುಕ್ ಮೈ ಶೋನಲ್ಲಿ ಈ ಕಾರ್ಡ್ನಿಂದ 20% ಡಿಸ್ಕೌಂಟ್ ಪಡಿಬಹುದು. ಅದೇ ರೀತಿ 80+ ಟಾಪ್ ಬ್ರಾಂಡ್ಸ್ ಮೂಲಕ ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ. ಬರೀ 30 ದಿನದಲ್ಲಿ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಆಗುತ್ತೆ. ಇನ್ಯಾಕೆ ತಡ? ಡಿಸ್ಕ್ರಿಪ್ಷನ್ ಅಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಜೆಟ್ ಆಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಹಾಗೆ ಜೆಟ್ ಕ್ರೆಡಿಟ್ ಕಾರ್ಡ್ ಅನ್ನು ತಗೊಳ್ಳಿ.
એક માસી અંદર બે બોલા છે, તો બોલે અંદર પડી છે. ચાર પાંચ ગાડીઓ પડી પાછી, એક નહીં. મોટા મોટા ટ્રકો છે.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಆರಂಭದಲ್ಲಿ ದೃಶ್ಯವೊಂದನ್ನು ಗಮನಿಸಿದ್ರೆ ಇವತ್ತು ವಿಪರೀತ ವೈರಲ್ ಆದಂಥ, ಸಾಕಷ್ಟು ಚರ್ಚೆಗೆ ಗ್ರಾಸವಾದಂಥ ವಿಡಿಯೋಗಳಿದು. ಸೇತುವೆಯ ತುದಿಯಲ್ಲಿ ಟ್ರಕ್ ಒಂದು ಬೀಳುವ ಸ್ಥಿತಿಯಲ್ಲಿ ನಿಂತಿದೆ. ಸ್ವಲ್ಪ ಆದರೂ ಕೂಡ ಟ್ರಕ್ ಇನ್ನೇನು ಬಿದ್ದೇ ಬೀಳುತ್ತೆ ಎನ್ನುವ ರೀತಿಯಲ್ಲಿ ಕಾಣಿಸ್ತಾ ಇದೆ. ಮತ್ತೊಂದು ಕಡೆಯಿಂದ ತಾಯಿಯೊಬ್ಬರು ಜೋರಾಗಿ ಅಳ್ತಿದ್ದಾರೆ, ನನ್ನ ಮಗನನ್ನ ರಕ್ಷಿಸಿ ಅಂತ ಹೇಳಿ ಅವರು ಕಣ್ಣೀರನ್ನ ಹಾಕ್ತಿದ್ದಾರೆ. ಈ ಎಲ್ಲ ದೃಶ್ಯಕ್ಕೆ ಸಾಕ್ಷಿಯಾಗಿದ್ದು ಗುಜರಾತ್ನ ವಡೋದರ ಭಾಗ. ಅಲ್ಲಿದ್ದಂಥ ಗಂಭೀರ ಎನ್ನುವಂಥ ಸೇತುವೆ ಇದ್ದಕ್ಕಿದ್ದ ಹಾಗೆ ಕುಸಿದು ಬಿದ್ದಿದೆ. ಅದು ಕೂಡ ಸೇತುವೆಯ ಮಧ್ಯಭಾಗ, ವಾಹನ ದಟ್ಟಣೆ ಇದ್ದಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಸೇತುವೆ ಕುಸಿದಿದೆ. ನಾವೊಂದು ಸೇತುವೆಯ ಮೇಲೆ ವೆಹಿಕಲ್ನಲ್ಲಿ ಹೋಗ್ತಿರ್ತೀವಿ ಅಂತ ಇಟ್ಕೊಳ್ಳಿ. ಹೋಗುವಂಥ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಸೇತುವೆ ಕುಸಿದು ಬಿಟ್ರೆ ನಮ್ಮ ಪರಿಸ್ಥಿತಿ ಹೇಗಾಗ್ಬೇಡ. ಇವತ್ತು ಅಲ್ಲಿ ಆಗಿದ್ದೂ ಕೂಡ ಅದೇ. ಯಾರದ್ದೋ ನಿರ್ಲಕ್ಷ್ಯಕ್ಕೆ, ಯಾರದ್ದೋ ಬೇಜವಾಬ್ದಾರಿತನಕ್ಕೆ 10 ಮಂದಿ ಪ್ರಾಣ ಕಳ್ಕೊಂಡಿದ್ದಾರೆ. ಸಾಕಷ್ಟು ಮಂದಿ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆಯಲ್ಲಿ ಇದೀಗ ಚಿಕಿತ್ಸೆ ಪಡೆಯುವಂತ ಸ್ಥಿತಿ ಎದುರಾಗಿದೆ. ಹಾಗಾದ್ರೆ ಘಟನೆ ಏನು, ಆ ವಿವರವನ್ನ ಗಮನಿಸ್ತಾ ಹೋಗೋಣ. ನಾವು ನೀವೆಲ್ಲರೂ ಕೂಡ ಗಮನಿಸಬೇಕಾಗಿರುವಂಥ ವಿವರ ಇದು. ಯಾಕಂದ್ರೆ ನಮ್ಮ ವ್ಯವಸ್ಥೆ ಹೇಗಿದೆ ಅಥವಾ ಎಂಥ ದರಿದ್ರ ವ್ಯವಸ್ಥೆಯಲ್ಲಿ ನಾವೆಲ್ಲರೂ ಕೂಡ ಬದುಕ್ತಾ ಇದ್ದೀವಿ ಅಂತ ನಮಗೆ ಬಹಳ ಸ್ಪಷ್ಟವಾಗಿ ಅರಿವಿಗೆ ಬರುತ್ತೆ. ಬಂಧುಗಳೇ, ಪ್ರಕೃತಿ ವಿಕೋಪ ಆದಾಗ ನಾವದನ್ನು ತಡೆಯೋದಕ್ಕೆ ಸಾಧ್ಯ ಆಗೋದಿಲ್ಲ ಬಿಡಿ. ಯಾಕಂದ್ರೆ ಮನುಷ್ಯನ ಕಂಟ್ರೋಲ್ನಲ್ಲಿ ಅದು ಇರೋದಿಲ್ಲ. ಆದರೆ ಇವತ್ತು ಆದಂಥ ಈ ದುರಂತ ಇದೆಯಲ್ಲ, ಮ್ಯಾನ್ ಮೇಡ್ ಮಿಸ್ಟೇಕ್ ಇದು. ಅಂದ್ರೆ ಮನುಷ್ಯನಿಂದಲೇ ಆದಂತಹ ದುರಂತ.
ಯಾರದ್ರ ಜವಾಬ್ದಾರಿಯನ್ನ ಹೊತ್ಕೊಳ್ಬೇಕಾಗಿತ್ತು ಅಂಥವರು ನಿರ್ಲಕ್ಷ್ಯವನ್ನ ತೋರಿದಂತಹ ಕಾರಣಕ್ಕಾಗಿ ಇಂಥದ್ದೊಂದು ದುರಂತ ಇದೀಗ ಸಂಭವಿಸಿದೆ. ಹೀಗಾಗಿ ಅಲ್ಲಿನ ಸರ್ಕಾರವನ್ನ, ಅಲ್ಲಿನ ಆಡಳಿತವನ್ನ ನಾವೆಲ್ಲರೂ ಕೂಡ ದೂಷಿಸಲೇಬೇಕಾಗತ್ತೆ. ಈಗ ಘಟನೆಯ ವಿವರವನ್ನ ಗಮನಿಸೋಣ. ಬಂಧುಗಳೇ, ಇದು ಗುಜರಾತ್ನ ವಡೋದರದಿಂದ ಆನಂದ್ ಎನ್ನುವಂಥ ಭಾಗವನ್ನ ಸಂಪರ್ಕಿಸುವಂಥ ಸೇತುವೆ. ಅಲ್ಲಿ ಮಹಿಸಾಗರ್ ಎನ್ನುವಂಥ ನದಿ ಹರಿಯುತ್ತೆ. ಆ ನದಿಯ ಮೇಲೆ ಗಂಭೀರ ಎನ್ನುವಂಥ ಸೇತುವೆ ಇದೆ. 1985ರ ಸಂದರ್ಭದಲ್ಲಿ ಉದ್ಘಾಟನೆ ಆದಂಥ ಸೇತುವೆ ಇದು. ಈಗಾಗಲೇ ಆ ಸೇತುವೆ ನಿರ್ಮಾಣ ಆಗಿ 43 ವರ್ಷ ಆಗಿದೆ. ಅಂದ್ರೆ ಇತ್ತೀಚೆಗೆ ನಿರ್ಮಾಣ ಆದಂಥ ಸೇತುವೆ ಅಲ್ಲ ಅದು. ಆದ್ರೆ ಯಾಕೆ ನಾವಲ್ಲಿ ಸ್ಥಳೀಯ ಆಡಳಿತವನ್ನು ದೂಷಿಸಬೇಕು ಅಂದ್ರೆ, ಆ ಸೇತುವೆ 43 ವರ್ಷ ಹಳೆಯ ಸೇತುವೆ ಆದಂಥ ಕಾರಣಕ್ಕಾಗಿ ಸಂಪೂರ್ಣವಾಗಿ ಶಿಥಿಲವಾಗಿತ್ತು. ಯಾವಾಗ ಬೇಕಾದರೂ ಬೀಳಬಹುದು ಎನ್ನುವಂಥ ಸ್ಥಿತಿಯಲ್ಲಿತ್ತು. 2017ರಿಂದಲೂ ಕೂಡ ಆಗಾಗ ಅಲ್ಲಿ ಪ್ರತಿಭಟನೆ ನಡೀತಾನೆ ಇತ್ತು. ಅಂದ್ರೆ ದೊಡ್ಡ ಗಾತ್ರದ ವಾಹನಗಳ ಸಂಚಾರವನ್ನು ನಿಷೇಧಿಸಬೇಕು ಅಂತ ಒಮ್ಮೆ ಪ್ರತಿಭಟನೆ, ಮತ್ತೊಮ್ಮೆ ಆ ಸೇತುವೆಯನ್ನು ಸಂಪೂರ್ಣವಾಗಿ ಡೆಮಾಲಿಷ್ ಮಾಡಿ ಹೊಸ ಸೇತುವೆಯನ್ನು ನಿರ್ಮಾಣ ಮಾಡಬೇಕು ಎನ್ನುವಂಥ ಒತ್ತಾಯ, ಅಥವಾ ಸೇತುವೆಯನ್ನು ಸರಿಯಾದ ರೀತಿಯಲ್ಲಿ ರಿಪೇರ್ ಮಾಡಬೇಕು ಎನ್ನುವಂಥ ಒತ್ತಾಯ, ಈ ರೀತಿಯಾಗಿ ನಿರಂತರವಾಗಿ ಪ್ರತಿಭಟನೆ, ಆಗ್ರಹ ಅಂತದೆಲ್ಲವೂ ಕೂಡ ಕೇಳಿ ಬರ್ತಾನೆ ಇತ್ತು. ಇದು ಸರ್ಕಾರದ ಗಮನಕ್ಕೂ ಕೂಡ ಇತ್ತು. ಆದರೆ ಸರ್ಕಾರ ಆರಂಭದಲ್ಲಿ ಈ ವಿಚಾರವನ್ನು ತೀರಾ ಗಂಭೀರವಾಗಿ ತೆಗೆದುಕೊಂಡಿರಲಿಲ್ಲ. ಆದರೆ ಒಂದು ವರ್ಷದ ಹಿಂದಷ್ಟೇ ರಿಪೇರ್ ಮಾಡುವಂತ ಕೆಲಸವನ್ನ ಮಾಡಿದ್ದಾರೆ. ಆದರೆ ಅದು ಕೇವಲ ತೇಪೆ ಹಚ್ಚುವಂತ ಕೆಲಸ ಆಗಿತ್ತು, ಸರಿಯಾದ ರೀತಿಯಲ್ಲಿ ರಿಪೇರಿ ಆಗಿರಲಿಲ್ಲ. ಆ ಕಾರಣಕ್ಕಾಗಿಯೂ ಕೂಡ ಆ ಭಾಗದ ಜನ ಸರ್ಕಾರವನ್ನ ತರಾಟೆಗೆ ತೆಗೆದುಕೊಂಡಿದ್ರು. ಅದಾದ ಬಳಿಕ ಇತ್ತೀಚೆಗಷ್ಟೇ ಹೊಸ ಸೇತುವೆ ನಿರ್ಮಾಣಕ್ಕೆ ಪ್ಲಾನ್ ಅನ್ನ ರೂಪಿಸಲಾಗಿತ್ತಂತೆ. ಅಂದ್ರೆ ಇತ್ತೀಚೆಗೆ ತೀವ್ರ ವಿರೋಧ ವ್ಯಕ್ತವಾದ ಬಳಿಕ ಅಥವಾ ಅಲ್ಲಿ ಜನ ಆಕ್ರೋಶವನ್ನ ವ್ಯಕ್ತಪಡಿಸಿದ ಬಳಿಕ ಸ್ವಲ್ಪ ಮುಂಚೆ ಎಚ್ಚೆತ್ತುಕೊಂಡಿದ್ರು ಕೂಡ ಇವತ್ತಿನ ದುರಂತವನ್ನ ತಪ್ಪಿಸೋದಿಕ್ಕೆ ಎಲ್ಲ ಅವಕಾಶವೂ ಕೂಡ ಇತ್ತು. ಆ ಕಾರಣಕ್ಕಾಗಿ ಇದೀಗ ಅಲ್ಲಿನ ಬಿಜೆಪಿ ಸರ್ಕಾರದ ವಿರುದ್ಧ ಅಥವಾ ಮುಖ್ಯಮಂತ್ರಿ ಭೂಪೇಂದ್ರ ಪಟೇಲ್ ವಿರುದ್ಧ ತೀವ್ರವಾದಂತಹ ಆಕ್ರೋಶ ವ್ಯಕ್ತವಾಗ್ತಿದೆ. ಈಗ ಇವತ್ತಿನ ಘಟನೆಯ ವಿಚಾರಕ್ಕೆ ಬರೋದಾದ್ರೆ, ಬೆಳಿಗ್ಗೆ ಮುಂಚೆ 7:30ರ ಸುಮಾರಿಗೆ ತುಂಬಾ ಸಂಚಾರ ದಟ್ಟಣೆ ಇರುವಂತಹ ಸೇತುವೆ ಅದು. ಯಾಕಂದ್ರೆ ಎರಡು ಪ್ರಮುಖ ನಗರವನ್ನ ಸಂಪರ್ಕಿಸುವಂತಹ ಅತಿ ಉದ್ದವಾಗಿರುವಂತಹ ಸೇತುವೆ ಇದು. ಸದಾಕಾಲ ಅಲ್ಲಿ ವೆಹಿಕಲ್ಸ್ಗಳ ಓಡಾಟ ಇದ್ದೇ ಇರುತ್ತೆ. ದೊಡ್ಡ ದೊಡ್ಡ ಟ್ರಕ್ಗಳು, ಸಣ್ಣ ಪುಟ್ಟ ವೆಹಿಕಲ್ಸ್ಗಳು ಎಲ್ಲವೂ ಕೂಡ ಓಡಾಡ್ತಿರುತ್ತೆ. ಅದೇ ರೀತಿಯಾಗಿ 7:30ರ ಸುಮಾರಿಗೆ ಆ ಸೇತುವೆ ಮೇಲೆ ವೆಹಿಕಲ್ಸ್ಗಳು ಓಡಾಡ್ತಿದ್ದ ಸಂದರ್ಭದಲ್ಲೇ ಇದ್ದಕ್ಕಿದ್ದ ಹಾಗೆ ಸೇತುವೆಯಲ್ಲಿ ಬಿರುಕು ಕಾಣಿಸ್ಕೊಳ್ಳುತ್ತೆ. ಧೊಪ್ ಅಂತೇಳಿ ಸೇತುವೆ ಕೆಳಗಡೆ ಬಿದ್ದೇ ಬಿಡುತ್ತೆ. ದೊಡ್ಡದಾಗಿರುವಂತಹ ಶಬ್ದ ಬರುತ್ತೆ. ನೋಡ್ತಾ ನೋಡ್ತಾ ಇದ್ದ ಹಾಗೆ 5 ವಾಹನಗಳು ಕೆಳಗಡೆ ಹೋಗಿ ಬಿದ್ದೇ ಬಿಡುತ್ತೆ. ಒಂದೋ ಎರಡೋ ಟ್ರಕ್ಕು ಜೊತೆಗೆ ಉಳಿದಂತೆ ಕಾರುಗಳೆಲ್ಲವೂ ಕೂಡ ಒಳಗಡೆ ಹೋಗಿ ಕೆಳಗಡೆ ಬಿದ್ದು ಬಿಡುತ್ತೆ. ತಕ್ಷಣವೇ ಸುತ್ತಮುತ್ತ ಇದ್ದಂಥ ಜನ ಓಡ್ ಬರ್ತಾರೆ. ಎಲ್ಲರೂ ಕೂಡ ಜೋರಾಗಿ ಕೂಗೋದಕ್ಕೆ ಶುರು ಮಾಡ್ಕೊಳ್ತಾರೆ. ವಿಚಾರವನ್ನು ರಕ್ಷಣಾ ತಂಡದವರಿಗೂ ಕೂಡ ತಲುಪಿಸಲಾಗತ್ತೆ. ಅವರು ಬರುವಷ್ಟರಲ್ಲಿ ಒಂದಷ್ಟು ಜನರ ಪ್ರಾಣ ಅರ್ಧಕ್ಕರ್ಧ ಹೋಗಿ ಆಗಿರುತ್ತೆ. ಒಂದಷ್ಟು ಮಂದಿ ಮಾತ್ರ ಈಜು ಬರುವಂಥವರು ಈಜಿ ನದಿಯನ್ನ ಸೇರ್ತಾರೆ, ಇನ್ನುಳಿದಂಥವರು ಅಲ್ಲಿ ಒಳಗಡೆಯೇ ಮುಳುಗಿ ಸಾವನ್ನಪ್ಪುವಂಥ ಪರಿಸ್ಥಿತಿ ಎದುರಾಗಿಬಿಡುತ್ತೆ. ಒಂದಷ್ಟು ಮಂದಿ ವೆಹಿಕಲ್ಸ್ ಒಳಗಡೆನೆ ಇದ್ರು, ಅದೇ ರೀತಿಯಾಗಿ ಮೃತರಾಗಿದ್ದಾರೆ. ಒಂದಷ್ಟು ಮಂದಿ ವೆಹಿಕಲ್ಸ್ನಿಂದ ಹೊರಗಡೆ ಬರುವಂಥ ಪ್ರಯತ್ನವನ್ನು ಪಟ್ಟಿದ್ದಾರೆ, ಆದರೆ ಸ್ವಿಮ್ ಬರದಂಥ ಕಾರಣಕ್ಕಾಗಿ ನದಿಯಲ್ಲಿ ಮುಳುಗಿ ಸಾವನ್ನಪ್ಪಿದ್ದಾರೆ. ಸದ್ಯಕ್ಕೆ ಸಿಕ್ಕಿರುವಂಥ ಲೆಕ್ಕದ ಪ್ರಕಾರ ಸಾವಿನ ಸಂಖ್ಯೆ 10ಕ್ಕೆ ತಲುಪಿದೆ. ಆ ಸಂಖ್ಯೆ ಇನ್ನಷ್ಟು ಜಾಸ್ತಿ ಆಗುವಂಥ ಸಾಧ್ಯತೆ ಇದೆ. ಯಾಕಂದ್ರೆ ಒಂದಷ್ಟು ಮಂದಿಯನ್ನ ರಕ್ಷಣೆ ಮಾಡಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ, ಒಂದಷ್ಟು ಮಂದಿ ಔಟ್ ಆಫ್ ಡೇಂಜರ್, ಆದರೆ ಇನ್ನೊಂದಷ್ಟು ಮಂದಿಯ ಸ್ಥಿತಿ ಗಂಭೀರ ಎನ್ನುವಂತಹ ಮಾತುಗಳು ಕೂಡ ಕೇಳಿ ಬರ್ತಾ ಇದ್ದಾವೆ. ಇದು ಆಗಿರುವಂತಹ ದುರಂತ. ಅದು ಇನ್ನೊಂದು ಟ್ರಕ್ ಇನ್ನೇನು ಬೀಳುವ ಸ್ಥಿತಿಯಲ್ಲಿತ್ತು, ಆ ಟ್ರಕ್ ಅನ್ನ ಹಿಂದೆ ಎಳ್ಕೊಳ್ಳುವಂತ ಕೆಲಸವನ್ನ ಮಾಡಲಾಗಿದೆ. ಹಾಗೆ ನದಿಗೆ ಬಿದ್ದಂತ ಟ್ರಕ್ ಅನ್ನು ಕೂಡ ಮೇಲೆತ್ತುವಂತ ಕೆಲಸವನ್ನ ಮಾಡಲಾಗಿದೆ. ಈ ರೀತಿಯಾಗಿ ಸೇತುವೆ ಮೇಲೆ ವೆಹಿಕಲ್ಸ್ಗಳು ಓಡಾಡ್ತಿದ್ದ ಸಂದರ್ಭದಲ್ಲೇ ಸೇತುವೆಯ ಮಧ್ಯಭಾಗ, ಸರಿಯಾಗಿ ಸೇತುವೆಯ ಮಧ್ಯಭಾಗ ಸಂಪೂರ್ಣವಾಗಿ ಕುಸಿದು ಬಿದ್ದು ಬಿಟ್ಟಿದೆ. ಅಂದ್ರೆ ಆ ಸೇತುವೆಯನ್ನೇ ಕಂಪ್ಲೀಟ್ ಡಿವೈಡ್ ಮಾಡುವ ರೀತಿಯಲ್ಲಿ ಆ ಮಧ್ಯದ ಒಂದು ಸ್ಲ್ಯಾಬ್ ಇರುತ್ತಲ್ಲ, ಆ ಸ್ಲ್ಯಾಬ್ ಕಂಪ್ಲೀಟ್ ಆಗಿ ಕೆಳಗಡೆ ಬಿದ್ದು ಬಿಟ್ಟಿದೆ. ಸದ್ಯ ಇದೇ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ತೀವ್ರವಾದಂತಹ ಆಕ್ರೋಶವೂ ಕೂಡ ವ್ಯಕ್ತವಾಗ್ತಿದೆ ಸ್ಥಳೀಯ ಆಡಳಿತದ ವಿರುದ್ಧವಾಗಿ. ಯಾಕಂದ್ರೆ ಇದರ ಸಂಪೂರ್ಣ ಜವಾಬ್ದಾರಿಯನ್ನ, ಸಂಪೂರ್ಣ ಹೊಣೆಯನ್ನ ಅಲ್ಲಿನ ಬಿಜೆಪಿ ಸರ್ಕಾರವೇ ಹೊತ್ಕೊಳ್ಬೇಕಾಗತ್ತೆ. ನಾವು ಗುಜರಾತ್ ಅಂದಾಗ ಯಾವಾಗಲೂ ಕೂಡ ಒಂದು ಮಾತನ್ನ ಹೇಳ್ತಿರ್ತೀವಿ, ಏನು ಅಭಿವೃದ್ಧಿಗೆ ಮಾಡಲ್ ಅದು ಆ ರಾಜ್ಯ, ಆ ರಾಜ್ಯದ ಅಭಿವೃದ್ಧಿಯ ರೀತಿಯಲ್ಲೇ ಬೇರೆ ರಾಜ್ಯಗಳ ಅಭಿವೃದ್ಧಿಯನ್ನು ಕೂಡ ಮಾಡಬೇಕು ಎನ್ನುವ ರೀತಿಯಲ್ಲಿ. ಆದರೆ ಇವತ್ತಿನ ಈ ದುರಂತವನ್ನ ಗಮನಿಸಿದಾಗ ಬೇರೆ ಬೇರೆ ರೀತಿಯಲ್ಲಿ ನಮ್ಮೆಲ್ಲರಿಗೂ ಕೂಡ ಯೋಚನೆ ಬರೋದಕ್ಕೆ ಶುರುವಾಗತ್ತೆ. ಯಾಕಂದ್ರೆ ಸೇತುವೆ ಹೊಸ ಸೇತುವೆ ಅಲ್ಲ, ಹೌದು ಹಳೆ ಸೇತುವೆ, 43 ವರ್ಷದ ಹಿಂದೆ ಕಟ್ಟಿರುವಂತಹ ಸೇತುವೆಯೇ. ಆದ್ರೆ ಆ ಸೇತುವೆಗೆ ಸಂಬಂಧಪಟ್ಟಾಗ ಅಷ್ಟೆಲ್ಲ ಕಂಪ್ಲೇಂಟ್ಸ್ ಬಂದ ಸಂದರ್ಭದಲ್ಲಿ ಅಥವಾ ಸೇತುವೆ ಯಾವಾಗ ಬೇಕಾದ್ರೂ ಕುಸಿದು ಬೀಳಬಹುದು ಅನ್ನೋದು ಸರ್ಕಾರದ ಗಮನಕ್ಕೆ ಇದ್ದಂಥ ಸಂದರ್ಭದಲ್ಲೂ ಕೂಡ ಈ ಪರಿಯಾದಂಥ ನಿರ್ಲಕ್ಷ್ಯ, ಈ ಪರಿಯಾದಂಥ ಬೇಜವಾಬ್ದಾರಿತನ ಇದೆಯಲ್ಲ, ಇದನ್ನು ಸಮರ್ಥನೆ ಮಾಡಿಕೊಳ್ಳೋದಕ್ಕಾಗ್ಲಿ ಅಥವಾ ಇದನ್ನು ಸಹಿಸಿಕೊಳ್ಳಬಹುದು ಅಂತ ಹೇಳೋದಕ್ಕಾಗ್ಲಿ ಸಾಧ್ಯವೇ ಇಲ್ಲ. ಎಚ್ಚೆತ್ತುಕೊಳ್ಳಬೇಕಾಗಿತ್ತು. ಆದರೆ ಸರ್ಕಾರವೇ ಇದೀಗ 10 ಮಂದಿಯನ್ನ ಬಲಿ ಪಡೆದಿದೆ ಅಥವಾ ಸರ್ಕಾರವೇ 10 ಮಂದಿಯನ್ನ ಸಾಯಿಸಿ ಬಿಟ್ಟಿದೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಈಗ ನಾನಾ ರೀತಿಯಲ್ಲಿ ಸಮರ್ಥನೆಯನ್ನ ಮಾಡ್ಕೊಳ್ತಿದ್ದಾರೆ, ಹಾಗೆ ಹೀಗೆ ಎನ್ನುವ ರೀತಿಯಲ್ಲಿ ಕತೆ ಹೇಳಲಾಗ್ತಿದೆ. ನಾವು ಹೊಸ ಸೇತುವೆಗೆ ಪ್ಲಾನ್ ಮಾಡ್ತಿದ್ವಿ, ಅಷ್ಟೊತ್ತಿನೊಳಗಾಗಿ ದುರಂತ ಆಯ್ತು ಎನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ಇದೇ ಎಚ್ಚೆತ್ತುಕೊಳ್ಳುವಿಕೆ ಒಂದು ವರ್ಷದ ಹಿಂದೆ ಇದ್ದಿದ್ರೆ ಇಂಥ ಸಮಸ್ಯೆ ಆಗ್ತಾ ಇರಲಿಲ್ಲ. ಅದು ಕೂಡ ಸಣ್ಣ ಪುಟ್ಟ ಸೇತುವೆ ಅಂತೂ ಅಲ್ಲವೇ ಅಲ್ಲ, ಅಷ್ಟು ಉದ್ದವಾಗಿರುವಂಥ ಸೇತುವೆ, ಎರಡು ಪ್ರಮುಖ ನಗರಗಳನ್ನು ಸಂಪರ್ಕಿಸುವ ಸೇತುವೆ, ಪ್ರತಿದಿನ ಲಕ್ಷಾಂತರ ವೆಹಿಕಲ್ಸ್ಗಳು ಓಡಾಡುವಂತಹ ಸೇತುವೆ ಅಥವಾ ಆ ಭಾಗದ ಜೀವನಾಡಿ ಅಂತ ಕರೆಸ್ಕೊಂಡಂಥ ಸೇತುವೆ, ಆದರೂ ಕೂಡ ಎಚ್ಚೆತ್ತುಕೊಳ್ಳಿಲ್ಲ ಸ್ಥಳೀಯ ಆಡಳಿತ. ಇದು ನಮ್ಮ ದರಿದ್ರ ವ್ಯವಸ್ಥೆ. ಇದು ಯಾವುದೋ ಒಂದು ರಾಜ್ಯಕ್ಕೆ, ಒಂದು ನಗರಕ್ಕೆ ಸೀಮಿತ ಆಗಿಲ್ಲ, ಪ್ರತಿ ಭಾಗದಲ್ಲೂ ಕೂಡ ಇದೇ ರೀತಿಯಾಗಿದೆ. ಅಲ್ಲಿನ ಬೇಜವಾಬ್ದಾರಿ ಸರ್ಕಾರಗಳು, ಬೇಜವಾಬ್ದಾರಿ ಆಡಳಿತ, ಬೇಜವಾಬ್ದಾರಿ ಜನಪ್ರತಿನಿಧಿಗಳು, ಅವರಿಂದಾಗಿ ಎಷ್ಟು ಜನ ಇನ್ನ ಪ್ರಾಣವನ್ನು ಕಳ್ಕೊಳ್ಬೇಕೋ ಗೊತ್ತಿಲ್ಲ. ನಾನು ಆರಂಭದಲ್ಲಿ ಹೇಳ್ತಾ ಇದ್ದೆ, ಪ್ರಕೃತಿ ವಿಕೋಪ ಆದಾಗ ಅದು ಮನುಷ್ಯನ ಕಂಟ್ರೋಲ್ನಲ್ಲಿ ಇರೋದಿಲ್ಲ, ಏನು ಮಾಡೋದಕ್ಕೂ ಸಾಧ್ಯ ಆಗೋದಿಲ್ಲ. ಆದರೆ ಇದೆಲ್ಲವೂ ಕೂಡ ಮನುಷ್ಯನ ಕಂಟ್ರೋಲ್ನಲ್ಲಿ ಇತ್ತು. ಆದರೆ ಮನುಷ್ಯನ ಆ ನಿರ್ಲಕ್ಷ್ಯದಿಂದಲೇ ಇವತ್ತು ಒಂದಷ್ಟು ಮಂದಿ ಬಲಿಯಾಗುವಂಥ ಪರಿಸ್ಥಿತಿ ಎದುರಾಯಿತು. ಬಂಧುಗಳೇ, ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.